ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಸಮಸ್ತ ಹಿಂದೂ ಬಾಂಧವರಿಂದ ನೇಹಾ ಹಿರೇಮಠ್ ಇವರಿಗೆ ಶ್ರದ್ಧಾಂಜಲಿ ಸಭೆ ಕ್ಯಾಂಡಲ್ ಮಾರ್ಚ್ ನಡೆಸಲಾಯಿತು. ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ಮಂತ್ರ ಪಠಣೆ ಮುಖಾಂತರ ಶ್ರೀ ಈಶ್ವರ ದೇವಸ್ಥಾನದಿಂದ ಮಾಡದ ತಪ್ಪಿಗೆ ಜೀವ ಬಿಟ್ಟ ಸಹೋದರಿ, ನಿನ್ನ ಕೊನೆ ಕ್ಷಣದ ನರಳಾಟಕ್ಕೆ ದೇವರು ಸಹ ಕರುಣೆ ತೋರುವಲ್ಲಿ ವಿಫಲನಾಗಿರುವನು ಎಂಬ ಬ್ಯಾನರ್ ಹಿಡಿದುಕೊಂಡು ಧಿಕ್ಕಾರ ಕೂಗುತ್ತಾ ಫಯಾಜ್ನನ್ನ ಗುಂಡಿಟ್ಟು ಕೊಲ್ಲುವ ಶಿಕ್ಷೆಯಾಗಲಿ ಎಂದು ಘೋಷಣೆ ಕೂಗಿದರು.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಸರ್ಕಾರಕ್ಕೆ ಹಂತಕನಿಗೆ ಹಂತಕನಿಗೆ. ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಜೈ ಶ್ರೀರಾಮ್.
ಸೋದರಿ ನೇಹಾ ಹಂತಕರಿಗೆ, ಜಿಹಾದಿ ಮನಸ್ಥಿತಿಗೆ, ಜಿಹಾದಿ ಮನಸ್ಥಿತಿಗೆ ಬೇಕೇ ಬೇಕು, ಬೇಕೇ ಬೇಕು.
ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಎರಡು ದಿವಸದ ಹಿಂದೆ ನೇಹಾ ಹಿರೇಮಠ ಅನ್ನುವ ಯುವತಿಯನ್ನ ಬರ್ಬರವಾಗಿ ಹುಬ್ಬಳ್ಳಿಯಲ್ಲಿ ಹತ್ಯೆ ಮಾಡೋದನ್ನು ನಾವೆಲ್ಲ ನೋಡಿದ್ದೇವೆ, ಕಣ್ಣಿಂದ ನೋಡಿದ್ದೇವೆ. ಪ್ರತಿಯೊಂದು ನಾವು ಟಿವಿ ಮತ್ತು ಮ- ಈ ಮಾಡ್ತಾ ಇದ್ದು. ಹಾಗಾದ್ರೆ ಇದ ಕಾರಣ ಏನು? ಸರ್ಕಾರದ ತಪ್ಪವೇ ಅಥವಾ ಸರ್ಕಾರದಲ್ಲಿ ಬಿಗಿ ಹಿಡಿತ ಇಲ್ಲವೇ ಅಥವಾ ನಮ್ಮಲ್ಲಿ ಆ ಬಿಗಿ ಹಿಡಿತವಿಲ್ವೇ? ಯಾಕಂದ್ರೆ ಇವತ್ತು ಒಂದು ಸಣ್ಣ ಸಮುದಾಯದ ಜನ ನಮ್ಮ ಮೇಲೆ ಅತಿಕ್ರಮಣ ಮಾಡಿ ಇಂಥ ಬರ್ಬರ ಹತ್ಯೆಗಳನ್ನು ಮಾಡ್ತಾ ಇದ್ದಾಗ ನಾವು ಕಣ್ಮುಚ್ಚಿಕೊಂಡಂತಾಗಿದೆ. ಯಾಕಂದ್ರೆ ದೊಡ್ಡ ದೊಡ್ಡ ಗ್ರೌಂಡ್ ಅದು, ಸಾವಿರಾರು ಜನ ಮಕ್ಕಳಿದ್ದಂತ ಒಂದು ಕ್ಷೇತ್ರ ಅದು ಹುಬ್ಬಳ್ಳಿ. ಅಂತದ್ರಲ್ಲಿ ಕೂಡ ಈ ಒಂದು ಬರ್ಬರ ಹತ್ಯೆ ನಡೆದಿದೆ ಅಂದ್ರೆ ಹಸಿ ಮರ್ಡರ್ ಅಂತ ಕರಿಬಹುದು ಮಾಡ್ತಾರೆ, ಅತ್ಯಂತದಲ್ಲ. ಅಂತವ್ರಿಗೆ ಹಾಗಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನೇರವಾಗಿ ಅವರಿಗೆ ಜೈಲ್ ಹಾಕ್ಬಾರ್ದು, ನೇರವಾಗಿ ನೇಣೆ ಹಾಕ್ಬೇಕು, ಇಲ್ಲ ಬಿಟ್ಟು ಶೂಟ್ ಮಾಡಿ ಕೊಂದು ಬಿಡ್ಬೇಕು. ಇದು ನಮ್ಮೆಲ್ಲರ ಒಕ್ಕೂರಿನ ಬೇಡಿಕೆ. ಇವತ್ತು ಯಾವುದೇ ಸರ್ಕಾರ ಇರಲಿ, ನಮ್ಮ ಹಿಂದೂಗಳ ಮೇಲೆ ನಡೆಯುವ ಯಾವುದೇ ಇಂತಹ ಹಾನಿಕಾರಕ ಕೆಲಸಗಳನ್ನು ನಾವು ಬಹಳ ಗಂಭೀರವಾಗಿ ಖಂಡಿಸಬೇಕಾಗತ್ತೆ. ಅಷ್ಟಿಷ್ಟಲ್ಲ, ಬಹಳ ಹೆಚ್ಚು ಕಡಿಮೆ ಅದರ ಕೈಗೆ ನಾವು ಶಸ್ತ್ರಗಳನ್ನು ಕೂಡ ಎತ್ತಬೇಕಾಗತ್ತೆ. ಇದನ್ನ ನೆನ್ಪಿಟ್ಕೋಬೇಕು ನೀವೆಲ್ಲ. ಏನಾಗಿದೆ ಅಂದ್ರೆ
ಇವತ್ತು ಕರ್ನಾಟಕದಲ್ಲಿ ನಡೆಯುತ್ತಿರುವಂತಹ ಸರ್ಕಾರ ಯಾವ ರೀತಿ ನಡೀತೆ ಅನ್ನೋದಕ್ಕ ಹುಬ್ಬಳ್ಳಿಯ ಒಂದು ಹಿಂದೂ ಮಹಿಳೆಯ ದುರ್ಮರಣವನ್ನು ನೋಡಿದರೆ ಇವತ್ತಿನ ಸಮಾಜ ಅದು ಹಿಂದೂ ಸಮಾಜದ ಮೇಲೆ ನಡೆದಿರುವಂತಹ ದೌರ್ಜನ್ಯ. ಆ ದೌರ್ಜನ್ಯದಲ್ಲಿ ಒಂದು ಸಣ್ಣ ಮಹಿಳೆಯನ್ನ ವಿಕೃತ ರೂಪದ ಈ ಅನ್ಯ ಕೋಮಿನ ಒಬ್ಬ ವಿದ್ಯಾರ್ಥಿ ಮನಸ್ಸಿಗೆ ಬಂದಂತೆ ಕೊಚ್ಚಿ ಕೊಚ್ಚಿ ಕೊಲ್ಲಿ ಕೊಂದಿರುವಂತಹ ಘಟನೆಯನ್ನು ಈಗಿರುವಂತ ಸರ್ಕಾರ ಕಣ್ಣು ಮುಚ್ಚಿ ಕುಂತದ. ಅದು ಹಿಂದೂ ಸಮಾಜ ಮೇಲೆ ಅ- ಆಗಿರುವಂತ ಅನ್ಯಾಯವನ್ನ ಅವರು ಯಾವುದೇ ರೀತಿಯಲ್ಲಿ ತಮ್ಮ ವ್ಯಾಖ್ಯಾನದಲ್ಲಿ ಮಾತನಾಡುವುದಿಲ್ಲ. ಅದೇ ಬೇರೆ ಕೋಮಿನವರಿಗೆ ಆಗಿದ್ದರೆ ಇವತ್ತು ಮುಖ್ಯಮಂತ್ರಿ ಆಗಲಿ ಮತ್ತು ಗೃಹ ಸಚಿವರಾಗಲಿ ಬೇಕ್ ಬೇಕಾಗ್ಬಿಟ್ಟು ಹೇಳ್ತಾರ. ಆದ್ರೆ ಇವತ್ತು ಹಿಂದೂ ಸಮಾಜದ ಮಹಿಳೆ ಮೇಲೆ ಆಗಿರುವಂತಹ ಅನ್ಯಾಯವನ್ನ ಅವ್ರು ಯಾರು ಅದರ ಬಗ್ಗೆ ಕ- ಸರಿಯಾದ ಕ್ರಮಗಳನ್ನ ಕೈಗೊಳ್ಳದೆ ತಮಗೆ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಾ ತಮ್ಮ ಒಂದು ಸ್ವಾರ್ಥ ಸಾಧನೆಗಾಗಿ ಈಗಿರುವಂತಹ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ದುರ್ಬಳಕೆ ನಡೆತಿರುವುದು ಈಗಿನ ಸರ್ಕಾರವೇ ಕಾರಣ ಅನ್ನುವಂತ ಉದಾಹರಣೆಗಳು ಇವತ್ತು ಹುಬ್ಬಳ್ಳಿಯಲ್ಲಿ ಮರ್ಡರ್ ಮಾಡಿರುವಂತಹ ಮಹಿಳೆಯ ಕೊಲೆಯನ್ನ ನೋಡಿದರ ಇವತ್ತಿನ ಸರ್ಕಾರ ಜೀವಿಲ್ಲದ ಸರ್ಕಾರ. ಅದಕ್ಕಾಗಿ ದಯವಿಟ್ಟು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇನ್ನು ಮುಂದಿನ ಹಿಂದೂ ಸಮಾಜವು ಯಾವ ರೀತಿ ನಾವು ನಡೆದುಕೊಳ್ಬೇಕನ್ನುವಂಥದನ್ನ ಇವತ್ತು ತಿಳ್ಕೊಳ್ಬೇಕಾದಂತ ಸಮಯ. ಅದಕ್ಕಾಗಿ ದಯವಿಟ್ಟು ನೋಡಿ, ವಿಚಾರ ಮಾಡಿ, ತಮ್ಮ ಮುಂದಿನ ನಿರ್ಣಯಗಳನ್ನ ತಗೊಳ್ಳುವಾಗ ಸರಿಯಾದ ನಿರ್ಣಯಗಳನ್ನ ತಗೊಳ್ರಿ. ಈಗಾಗಿರುವಂತಹ ಹಿಂದೂ ಸಮಾಜ ಮೇಲೆ ಆಗುತ್ತಿರುವ ಅನ್ಯಾಯಗಳನ್ನ ಖಂಡಿಸುವಂತ ಶಕ್ತಿ ಎಲ್ಲಾ ಯುವಕರಲ್ಲಿ ಬರಲಿ.
ಆವಾಗ ರಾಜಕಾರಣಿಗಳು ಎಚ್ಚೆತ್ತು ನಾವು ಹಿಂದೂ ಸಮಾಜವನ್ನ ನೋಡ್ಬೇಕನ್ನುವಂತ ಇದು ಅವ್ರ ಕಡೆ ಲಕ್ಷ್ಯ ಬರ್ತದೆ. ಅದಕ್ಕಾಗಿ ನಾವು ಇವತ್ತು ಒಂದು ನಮ್ಮ ಹಿಂದೂ ಸಮಾಜದ ಒಂದು ಮಹಿಳೆಯನ್ನ ಕಳ್ಕೊಂಡು ಇವತ್ತು ಆಗಿರುವಂತ ಅನ್ಯಾಯಗಳನ್ನು ನೋಡಿದರ ಅವರು ಈ ಮಾಡಿದಂತ ವ್ಯಕ್ತಿಯನ್ನ ಅವತ್ತೇ ಗುಂಡಿಟ್ಟು ಕೊಲ್ಲಬೇಕಾಗಿತ್ತು. ಆ ಸರ್ಕಾರದ ಸಹಾಯ ಇರುವುದರಿಂದ ಅವನ್ನ ಇವತ್ತು ಬಂಧನ ಮಾಡಿ ಬಂಧನದಲ್ಲಿ ಇಟ್ಟಿದ್ದಾರೆ. ಆದರೆ ಇಂಥ ಕೃತ್ಯಗಳನ್ನ ಮಾಡಿದವರನ್ನ ಅಲ್ಲಿ ಇರುವಂತ ಸೂಟ್ ಔಟ್ ಮಾಡಿ ಅವರ ಮರಣದಂಡನೆಯನ್ನು ಶಿಕ್ಷಬೇಕು, ಶಿಕ್ಷೆ ಆಗಬೇಕಂತ ಹೇಳಿ ನಾನು ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಡೆದಿರ್ತಕ್ಕಂಥ ಕುಮಾರಿ ನೇಹಾ ಹಿರೇಮ ಹಿರೇಮಠ ಒಳಗೆ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಆ ಫಯಾಜ್ ಅಂತಕ್ಕಂಥ ಒಬ್ಬ ಮುಸ್ಲಿಮ ಯುವಕ ಬಹಳಷ್ಟು ಕ್ರೂರಿತನವನ್ನು ಕೋರಿದ್ದಾನೆ. ಆತನಿಗೆ ಅಲ್ಲೇ ಗುಂಡಿಟ್ಟು ಕೊಲ್ಲಬೇಕಾಗಿತ್ತು. ಆದರೂ ಕೂಡ ಸರ್ಕಾರ ಹಿಂದೇಟ್ ಹಾಕ್ತಾ ಇದೆ. ಮುಂದಿನ ನಿರ್ಮಾಣಗಳಲ್ಲಿ ಇದೇ ರೀತಿ ಅವರಿಗೆ ನಾವು ಇದನ್ನ ಮಾಡಿದ್ರೆ ನಮ್ಮನ್ನು ಕೂಡ ಕೊಲೆ ಕೊಲೆ ಮಾಡ್ಲಿಕ್ಕೆ ಅವರು ಹಿಂದೆ ಸರಿಯೋದಿಲ್ಲ. ಅದಕ್ಕೆ ಸರ್ಕಾರ ಯಾವುದೇ ಮೀನಮೇಷ ಮಾಡದೆ ಆತನಿಗೆ ಗಲ್ಲು ಶಿಕ್ಷೆಯನ್ನ ಕಡಾಖಂಡಿತವಾಗಿ ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕು. ಅಂದ್ರೆ ಇದಕ್ಕೆ ಆ ಕುಮಾರಿ ನೇಹಾಳಿಗೆ ಒಂದು ನ್ಯಾಯ ಸಿಕ್ಕ ನ್ಯಾಯ ಸಿಕ್ಕ ರೀತಿಯಲ್ಲಿ ಆಗ್ತಾ ಇದೆ. ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಮುಂದೆ ಯಾರಾದ್ರೂ ಮಹಿಳೆಯರಿಗೆ ಈ ರೀತಿ ಅನ್ಯಾಯವನ್ನ ಎಸಗಿದ್ದೆ ಆದ್ರೆ ಅವರಿಗೆ ತಕ್ಷಣದಲ್ಲಿ ಒಂದು ಈ ಶಿಕ್ಷೆಯನ್ನ ನೀಡಿದ್ರೆ ಮುಂಬರುವಂತಕ್ಕಂತ ಯಾರಿಗೆ ಆದ್ರೆ ಅದು ಅವ್ರಿಗೆ ಹೆದರಿಕೆ ಹುಟ್ಟುತ್ತದ. ಅಂದ್ರೆ ಈ ರೀತಿ ಮಾಡಿದ್ರೆ ನಮಗೂ ಕೂಡ ಮುಂದೆ ಈ ರೀತಿ ಮಾಡ್ತಾರೆ ಅಂತಕ್ಕಂತ ಒಂದು ಹೆದರಿಕೆ ಇತ್ತಂದ್ರೆ ಅವ್ರು ಮಾಡ್ಲಿಕ್ಕೆ ಅಸಾಧ್ಯ ಆಗ್ತದ.
ಕರ್ನಾಟಕದಲ್ಲಿ ಯಾರು ಮುಖ್ಯಮಂತ್ರಿ ಅನಿಸ್ಕೊಳ್ಳೋರ್ದಾರಲ್ಲ, ಅವ್ರು ಎಂತ ಉಡಾಪಿ ಉತ್ತರ ಕೊಡತ್ತಾರಂತಂದ್ರ, ಅಕಸ್ಮಾತ್ ಅವ್ರ ಮನೆಯೊಳಗ ಅವ್ರ ಮಗಳಿಗೆ ಅಥವಾ ಅವ್ರ ಮನೆಯೊಳಗೆ ಯಾರಿಗಾರ ಹೆಣ್ಣು ಮಗಳಿಗೆ ಎಂತ ಶಿಕ್ಷೆ ಆಗಿದ್ರ ಇಂಥ ಉಡಾಪಿ ಉತ್ತರ ಕೊಡ್ತಿರ್ಕಿಲ್ಲ. ಎಷ್ಟು ಹಗರವಾಗಿ ಮಾತಾಡ್ತಾರಂತಂದ್ರ ಅವಾಗ ಆಕಿಗೇನು ಸಂಬಂಧಿತ ಅನ್ನುವಂತ ಮಾತ್ ಮಾತಾಡ್ತಾರೋ. ಒಂದ್ ವೇಳೆ ಸಿದ್ದರಾಮಯ್ಯನವ್ರಿಗೆ ಕೇಳಕ್ ಇಚ್ಛೆ ಪಡ್ತೇನೆ, ನಿಮ್ಮ ಮನೆಯೊಳಗೆ ನಿನ್ನ ಮಗಳಿಗೆ ಒಂದ್ ವೇಳೆ ಇಂಥದ್ ಏನಾರ ಆಗಿದ್ರೆ ಇಂಥ ಉತ್ತರ ಕೊಡ್ತಿರ್ಕಿಲ್ಲ, ಹುಡುಕ್ತಿದ್ರಿ ನಾವು ಅವನ್ನ. ಅದ್ರಿಂದ ಹಿಂದೂ ಸಮಾಜದ ಮೇಲೆ ಆದಂತ ಅನ್ಯಾಯ ಐತಿ. ನೀವು ಎಲ್ಲೋ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಕ್ ಹೋಗಿ ಬಹುಸಂಖ್ಯಾತರ ಕಾಲಿ ತುಳಿಯುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಒಂದ್ ಸಾರಿ ಒಂದ್ ಸಾರಿ ಹಿಂದೂ ಸಮಾಜ ಎದ್ದು ನಿಂತದ್ದಾದ್ರ ನೀವ್ ಯಾರು ಲೆಕ್ಕಕ್ಕೆ ಸಿಗುದಿಲ್ಲ. ದಯವಿಟ್ಟು ಈ ಆದಂತ ಅನ್ಯಾಯವನ್ನ ತುಂಬುದಷ್ಟ ಅಲ್ಲ, ಯಾರ ಹಂತಕದಾನ ಅವನ್ನ ರೋಡ್ ಮೇಲೆ ಶೂಟ್ ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಐತಿ. ಇದಕ್ಕಿಂತ ಹೆಚ್ಚಿಗೆ ಹೇಳ್ಬೇಕಂತಂದ್ರ ಅವನ ಅದೇ ಜಗದಾಗ ಕೊಲ್ಲಬೇಕಾಗಿತ್ತು ನಾವು. ಕಾನೂನು ಕೈಗೆಟುಕೊಳ್ಳೋದು ಹಿಂದೂ ಸಮಾಜಕ್ಕೇನು ದೊಡ್ಡದಲ್ಲ, ಹಿಂದೆ ಎಂತೆಂತಾವು ಇದ್ದು ಆಗಿ ಹೋಗಿದಾವು. ಅದ್ರ ಆದ ಕಾರಣ ನೇಹಾ ಹಂತಕ್ಕೆ ಏನದಾನ ಫಯಾಜ, ಅವನಿಗೆ ಅತಿ ಉಗ್ರ ಶಿಕ್ಷೆ ಆಗ್ಬೇಕು, ಇಲ್ಲ ಅಂತಂದ್ರ ಅವನ ಹೊರಗೆ ಬಿಡ್ರಿ. ಅದಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತೇವೆ. ಅದಕ್ಕೆ ಅಷ್ಟ ಕೈ ಕಟ್ಕೊಂಡು ಕೊಡುವಂತದ್ದು ನಮ್ದೇನಿಲ್ಲ. ಹಿಂದೂ ಸಮಾಜ ಎದ್ದು ನಿಂತೈತಿ ಈಗ. ಆದ್ರಿಂದ ಸರ್ಕಾರಕ್ಕೆ ನಾವು ಒತ್ತಾಯ ಹಾಕ್ತೇನೆ ಈಗ ಸದ್ದ, ಯಾವುದೇ ಕಾರಣಕ್ಕ ಅವನ್ನ ಹೊರಗೆ ಬಿಡುವಂತದ್ದಾಗಲಿ, ಅವ್ನಿಗೆ ಬೇಲ್ ಕೊಡುವಂತದ್ದಾಗಲಿ, ಅವನಿಂದ ಹತ್ತು ಮಂದಿ ವಕೀಲರು ಹಚ್ಚುವಂತ ಕೆಲಸ ಮಾಡಕ್ ಹೋಗ್ಬೇಡ ದಯವಿಟ್ಟು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.